ಒಂದೇ ರಿಕ್ವೆಸ್ಟ್, ಅಳ್ಬೇಡ ಅಷ್ಟೇ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ಹಂಗೆ ಅದೊಂದು ಸೇಮ್ ಪೋಸ್ ಮಾಡಿಬಿಡ್ತೀರಾ ನೋಡಿ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾವಿವಾಗ ಒರಿಯಮಲ್ಲಿದ್ದೀವಿ. ಏನಿಗೆ ಬಂದಿದ್ದೀವಿ ಅಂದರೆ ಮೂವಿಗೆ ಹೋಗ್ತಾ ಇದ್ದೀವಿ. ಮೂವಿ ಬಂದು ಇಬ್ಬನಿ ತಬ್ಬಿದ ಇಳೆಯಲಿ. ನೋಡೋಣ, ಇವತ್ತು ಬೇರೆ ಯಾವುದೋ ಸಿನಿಮಾ ಡೇ ಅಂತ, PVR day ಅಂತ ಬರೀ 100 ರೂಪಾಯಿ ಅಷ್ಟೇ ಟಿಕೆಟು. ಹೆವಿ ಜನ. ಹಾಂ, ಹತ್ತು ಹತ್ತು ಶೋ. ನಡ್ರಿ ನಡ್ರಿ ನಡೀರಿ. ಯಾವ ಮೂವಿ ಮಚ್ಚ?
ಮೂವಿ ಹೆಸರೇನು?
ಹಾಂ.
ಮೂವಿ ನೇಮ್ ಏನು?
ಮಚ್ಚ, ಮೂವಿ ನೇಮೇನು?
ಇಬ್ಬನಿ ತಬ್ಬಿದ ಇಳೆಯಲಿ.
ಈ ಮಕ್ಕಳು ಮೂವಿ ನೇಮೇ ಬರೀ ಹೇಳಕ್ ಗೊತ್ತಿಲ್ಲ, ಮೂವಿ ಕರ್ಕೊಂಡು ಹೋಗ್ತಾವ್ರೆ. ಟಿಕೆಟ್ ಆದ್ರೂ ಬೇಜಾರಾಗಲ್ಲ, ಈ ಮೂವಿ ಟೈಟಲ್ ಕಡೆ ನೋಡಿಲ್ಲ ಅಂದರೆ ನೆಮ್ಮದಿನೇ ಇರಲ್ಲ ಗುರು.
ಇರು ಇರು, ಹೋಗೋಣ ಹೋಗೋಣ.
ಮೂವಿ ಎಲ್ಲಿ ನೋಡ್ಬೇಕತ್ತಾ? ಎಲ್ಲವೂ ಚೆನ್ನಾಗಿತ್ತು. ನನ್ನ ಬದುಕು ಈಗ ಯಾವತ್ತು ನೋಡಿ ಇವ್ರ ಜೊತೆ ಬಂದರೆ ಬರೀ ಲೇಟೇ ಗುರು. ಹುಚ್ಚಾಗಿ ಏನು ಇಷ್ಟೊಂದು ಜನ ಇವತ್ತು? ಮಚ್ಚ, 100 ರೂಪಾಯಿ ಟಿಕೆಟ್ ಅಂತ ಎಲ್ಲ ಬಿಟ್ಟವ್ರೆ.
ನಾವು ಬಂದಿರೋದು ಅದಕ್ಕೆಲ್ಲ, ಅವ್ರ ಆಫರ್ ಕೊಡೋದೇ ಅಪರೂಪ. ಕೊಟ್ಟೇ ಬಿಡ್ತಾರೆ ಯಾರಾದ್ರು.
ಒಂದೇ ರಿಕ್ವೆಸ್ಟ್, ಅಳ್ಬೇಡ ಅಷ್ಟೇ.
ಏ, ಅಳಲ್ಲ ಬಾ ಮಚ್ಚ. ಎದೆಲ್ಲಿ ಕಲ್ಲಿರೋರಿಗೆ ಅದೇನು ತಾಟದೇ ಇಲ್ಲ. ಇಲ್ಲಿದ್ದಾರೆ ನೋಡ್ರಿ.
ಇರಲಿ.
ನೋಡ್ರಿ.
This is number 1.
Number 1 ಅಲ್ಲ, ನಂಬರ್ 9 ಮಚ್ಚ. ನಂಬರ್ ತಪ್ಪೇ ಬಿಡ, ಒಂದು ಒಂದಲ್ಲ, ಒಂಬತ್ತು.
9.
ನಿಂದು 9.
ಮಚ್ಚ, ಇವ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ನಮ್ಮ ಚಾನೆಲ್ ಇವತ್ತೇ ಫಸ್ಟ್ ಬರ್ತಿರೋದು.
ನಾನು ಏನಕ್ಕೆ
ಯಾವುದು ಸ್ಕ್ರೀನ್ ನಮ್ದು?
Hi guys, welcome to my YouTube channel. Please subscribe subscribe ಮಾಡಿ ಫ್ರೆಂಡ್ಸ್.
ನಮ್ಮ ಪಾಣಿ.
ಕಾಲೇಜ್ ಇಲ್ಲ, ಈ ಲೈಫ್ ಇಲ್ಲ ಅನ್ನೋ ಬೇಜಾರೇ ನಂಗಿಲ್ಲ.
ಓ, ಏನೋ ಕೇಳಬೇಕು ಇದೇ ಮೂವಿ ಅಲ್ವಾ ನೋಡಿದ್ದು?
ಮಚ್ಚ, ನಂಗ್ ಮೂವಿ ತುಂಬಾ ಇಷ್ಟ ಮೂವಿ ಚೆನ್ನಾಗಿಲ್ಲ ಅಂದಿದ್ರೆ.
ಅಣ್ಣ, ಹಂಗೆ ಅದೊಂದು ಸೇಮ್ ಪೋಸ್ ಮಾಡ್ಬಿಡ್ತೀರಾ ನೋಡಿ. ಸೇಮ್ ಸೇಮ್ ನಿಜ. ನಂಗೊಂದೊಂದು ಇದು ಸಿಗುತ್ತೆ ಕಂಟೆಂಟ್ ಆದರೂ.
ಮೂವಿ ಇಷ್ಟ ಆಗಿರೋರು ಮಾತ್ರ ಜೊತೆ ಬನ್ನಿ.
ಹೋಗಲ್ಲ, ಹೋಗ ಹೋಗ ಹೋಗಲೇ ವಿಜಯ್, ಪಾಪ ಬೇಜಾರಕಾನೆ. ಹೆಂಗಿತ್ತು ಹೆಂಗಿತ್ತು ಮೂವಿ? ಹೆಂಗಿತ್ತು ಹೆಂಗಿತ್ತು?
ಕೇಳ್ಬೇಡ, ಅವನಿಗೆ ಕೇಳಪ್ಪ.
ಹೆಂಗಿತ್ತಪ್ಪ ಮೂವಿ?
ಮಚ್ಚ, ಮೂವಿ ಅಂತೂ ಸಿಂಧಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಅದು ಅರ್ಥ ಅವ್ರು ಮಾತ್ರ ಅರ್ಥ ಆಯ್ತದೆ, ಎಲ್ರಿಗೂ ಅರ್ಥ ಆಗಲ್ಲ.
ನೀನು ಹಿಂಗೆ ಹೇಳಿದ್ರೆ ಅರ್ಥ ಆಗದೆ ಇರೋರು ಬರಲ್ಲ. ಸ್ಲೋ ಲವ್ ಫೀಲ್ ಮಾಡೋರು ಎಲ್ಲರೂ ಇದಕ್ಕೆ ಬರ್ಬೋದು ಆರಾಮಾಗಿ.
ಮಚ್ಚ, ಆ ಮೂವಿ ಮುಗ್ದಾಗ ಕಣ್ಣಲ್ಲಿ ನೀರು ಬರುತ್ತೆ ಗೊತ್ತಾ? ಅದೇ ಮೂವಿ.
ನೋಡಪ್ಪ, ಅವನ ಕಣ್ಣಲ್ಲಿ ನೀರು ಆ್ಯಕ್ಚುಲಿ ಬಂದಿತ್ತು ಎಲ್ರಿಗೂ, ಎಲ್ಲರೂ ಅದುಮ್ಕೊಂಡ್ರು.
Actually it's a very good movie. ಎಲ್ರಿಗೂ ಇಷ್ಟ ಆಗಲ್ಲ.
ಇಲ್ಲಿ ಇಲ್ಲಿ ತಮ್ಮನಿ ತಮ್ಮನಿ.
ಯಾರ್ಯಾರಿಗೆ ಇಷ್ಟ?
ಇಲ್ಲಿ ಇಲ್ಲಿ ನಾವು ರಿವ್ಯೂ ಕೇಳ್ತೀವಿ ಇಲ್ಲಿ.
ನಿದ್ದೆ ಮಾಡಿ ಎದಿರಾಗಿದೆಯಲ್ಲೋ.
ನಿಮ್ದು
ಏನೋ ಎಲ್ಲಿಗೆ ಬಂದಿದ್ದೀವಿ?
ಅಲ್ಲೋಗಲ್ಲ ಬಾ ಮಚ್ಚ, ಅಲ್ಲಿ.
ಆ ಕಡೆ ದಾರಿ ತಪ್ಪಿದೀವಿ ನೋಡಿ. ಮೂವಿ ಹೇಗಿತ್ತು?
ಮಚ್ಚ
ಯಾವ ಮೂವಿ? ಲಾಫಿಂಗ್ ಬುದ್ಧ.
ಗೈಸ್ ಕೊಡಿಲ್ಲ ಮಚ್ಚ.
ಸರ್ ಅಲ್ಲ, ಅವ್ರಿಗೊಬ್ರು.
ಗೈಸ್, ಇವನು ನಿದ್ದೆ ಮಾಡ್ದ, ಇವನು ನಿದ್ದೆ ಮಾಡ್ದ. ಮೂವಿ ನೋಡಿದ್ದು ಅಂದ್ರೆ ನಾನು ನನ್ನಂತ ಏನೋ ಮಚ್ಚ.
ಏ, ನಾನು ನೋಡಿದ್ದೀನೋ ಮೂವಿ.
ನೀನು ಹತ್ತ ಮಚ್ಚ?
ಇಲ್ಲ,
ಯಾವನ ಹತ್ತಿರೋ ಮೂವಿ ಇಷ್ಟ ಆಗಿಲ್ಲ ಅಂತಾನೆ ಅರ್ಥ, ಅಳ್ಬೇಕು
ನಾನು ಹತ್ತೆ. ನೀ ಹತ್ತ?
ಮಚ್ಚ. ನೀನ್ ಹತ್ತ ವಿಜಿ?
ನೀ ಹತ್ತಿಲ್ಲ, ಅವನು ಹತ್ತಿಲ್ಲ ಅಂದ್ರೆ
ವಿಜಿ ನೀನ್ ಹತ್ತ? ವಿಜಿ ನೀನ್ ಹತ್ತ?
200% ಆಗ್ತಿಲ್ಲ.
ನಾನು ಕಣ್ಣೀರು ಧಾರಾಕಾರವಾಗಿ ಸುರಿತೈತೆ ನನಗೆ, ಆದ್ರೂ ಕಂಟ್ರೋಲ್ ಮಾಡ್ಕೊಂಡು.
ಮಚ್ಚ ಸೀರೆ ಆದ್ರೆ ಎಂತ ಒಳ್ಳೆ ಮೂವಿ ಮಚ್ಚ. ಈ ಥರ ಬರೀ ಮಾಸು ಫೈಟಿಂಗ್ ಅಲ್ಲ, ಇಂಥ ಮೂವಿಗಳು ಎಂಕರೇಜ್ ಮಾಡ್ಬೇಕು ನೀವು. ಗೈಸ್, ಎಲ್ಲ ಒಳ್ಳೆ ಮೂವಿ, ಎಲ್ಲ ಬಂದು ನೋಡಿ. ಬಾಯ್ ಬಾಯ್, ಸಿಗ್ತೀವಿ ನೆಕ್ಸ್ಟ್ ವೀಡಿಯೋಲಿ.